ಈ ವಾರ ಬಿಗ್ ಬಾಸ್ ವೀಕ್ಷಕರಿಗೆ ಒಂದು ಡಬಲ್ ಟ್ವಿಸ್ಟ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ವೀಕ್ಷಕರೇ. ಬನ್ನಿ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಡಬಲ್ ಎಲಿಮಿನೇಷನ್ ನಡೀತಾ ಇದೆ. ಯಾರೆಲ್ಲ ಆಚೆ ಹೋಗ್ತಾರೆ, ಯಾರು ಮನೆ ಒಳಗೆ ಇರ್ತಾರೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ನಲ್ಲಿ ಸುದೀಪ್ ಅವರು ಅನುಪಸ್ಥಿತಿಯಲ್ಲಿ ಶ್ರುತಿ ಅವರು ಬಂದಿದ್ರು. ಆ, ಶ್ರುತಿ ಅವರು ಒಂದು ನ್ಯಾಯ ಒಂದು ಬಿಗ್ ಬಾಸ್ ನ್ಯಾಯಾಲಯದ ಒಂದು ಟಾಸ್ಕ್ ಅನ್ನ ನೀಡಿದ್ರು. ಅದರ ಬಗ್ಗೆ ಕೆಲವೊಂದಿಷ್ಟು ಚರ್ಚೆಗಳು ಕೂಡ ಆಗಿತ್ತು. ಆದರೆ ಇವತ್ತು ಶೈನ್ ಶೆಟ್ಟಿ ಮತ್ತು ಶುಭಪುಂಜ ಅವರು ಎಂಟ್ರಿ ಕೊಟ್ಟು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಒಂದು ಅದ್ಭುತವಾದ ಒಂದು ವೇದಿಕೆ ಅಂತಾನೆ ಹೇಳ್ಬೋದು ಬಿಗ್ ಬಾಸ್. ಆದರೆ ಸ್ಪರ್ಧಿಗಳಿಗೆ ಒಂದು ಖುಷಿಯನ್ನು ಕೊಟ್ಟಿದೆ ವೀಕ್ಷಕರೇ. ಖುಷಿಯ ವಿಚಾರದಲ್ಲೂ ಕೂಡ ಒಂದು ರೀತಿಯ ಭಯದ ವಾತಾವರಣ ಕೂಡ ಒಂದಿಷ್ಟು ಸ್ಪರ್ಧಿಗಳಿಗೆ ಇರೋದು ನಿಜ. ಯಾಕಪ್ಪ ಅಂದ್ರೆ ಇವತ್ತು ಈ ವಾರ ಡಬಲ್ ಎಲಿಮಿನೇಷನ್ ಕೂಡ ನಡೀತಾ ಇದೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಡಬಲ್ ಎಲಿಮಿನೇಷನ್ ಸ್ಪರ್ಧಿಗಳ ಮುಖದಲ್ಲಿ ಭಯ ಕಾಣ್ತಿರೋದು ನಿಜ. ಯಾರೆಲ್ಲ ಮನೆಯಿಂದ ಹಾರೆ ಆಚೆ ಹೋಗ್ತಾರೆ ಎಂಬುದು ನಿಜವಾಗ್ಲೂ ದೊಡ್ಡ ಟ್ವಿಸ್ಟ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದೀಗ ಮೂಲಬಲ್ಲಗಳ ಪ್ರಕಾರ ಆ, ಅವಿನಾಶ್ ಹಾಗೂ ಸಿರಿ ಅವರು ಆಚೆ ಹೋಗ್ತಾರೆ ಎಂಬುದು ಮೂಲಬಲ್ಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಆದರೆ ವೀಕ್ಷಕರೇ, ಇದೊಂದು ಡಬಲ್ ಎಲಿಮಿನೇಷನ್ ಅಲ್ಲಿ ಕಾಯ್ತಾ ಇರಿ. ಈ ವಾರ ಅವರೇ ಆಚೆ ಹೋಗೋದಿಲ್ಲ, ಅವರಿಗಾಗಿ ಬಿಗ್ ಬಾಸ್ ಎರಡು ಕಾರನ್ನ ಕಳಿಸ್ತಾ ಇದ್ದಾರೆ. ಆ ಕಾರ್ ಮೂಲಕ ಬಿಗ್ ಬಾಸ್ ಮನೆಯಿಂದ ಸ್ಪರ್ಧಿಗಳು ಆಚೆ ಹೋಗ್ತಾರೆ ಅಂತ ಈ ಮೂಲಕ ತಿಳಿಸಿಕೊಡ್ತೀನಿ ವೀಕ್ಷಕರೇ. ಇದರ ಬಗ್ಗೆ ನೀವೇನು ಹೇಳ್ತೀರಾ, ನಿಮ್ಮ ಮನಸ್ಸಿಗಳನ್ನ ತಿಳಿಸಿ. ನೀವೇನಾದರೂ ಬಿಗ್ ಬಾಸ್ ನೋಡ್ತಾ ಇದ್ರೆ ಇವತ್ತು ಶೈನ್ ಶೆಟ್ಟಿ, ಶುಭಪುಂಜ ಅವರು ಬರ್ತಾ ಇದ್ದಾರೆ. ಈ ಒಂದು ಬಿಗ್ ಬಾಸ್ ಎಂಟರ್ಟೈನ್ಮೆಂಟ್ ಅನ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.